ಅಣ್ಣ ಅವ್ರದ್ದು ಆ ಸ್ವಾಭಾವಿಕ ಸಾವು ಅಲ್ಲ, ಅದು ಇಚ್ಛಾಮರಣ ಅನ್ನೋ ಒಂದು ವಿಷಯವನ್ನು ಅವರು ಅತ್ಯಂತ ಸ್ಪಷ್ಟವಾಗಿ ಅವ್ರು ಹೇಳಿರ್ತಕ್ಕಂಥದ್ದು. ಒಂದು ಮುತ್ತಿನ ಕತೆ ಚಲನಚಿತ್ರವನ್ನು ನೋಡಿದರೆ ನಿಮಗೆ ಸಾಗರದ ಆಳದಲ್ಲಿ 300 ಮೀಟರ್ ಆಳದಲ್ಲಿ ಯಾವುದೇ ಆಕ್ಸಿಜನ್ ವ್ಯವಸ್ಥೆ ಆಗೆಲ್ಲ ಕಂಪ್ಯೂಟರ್ ಗ್ರಾಫಿಕ್ಸ್ ಅನ್ನೋದು ಇರಲಿಲ್ಲ. ಆಗೆಲ್ಲ ಇವ್ರು ಯಾವುದೇ ಆಕ್ಸಿಜನ್ ಸಹಾಯ ಇಲ್ಲದೆ 300 ಮೀಟರ್ ಆಳದಲ್ಲಿ 14 ನಿಮಿಷಗಳ ಕಾಲ ಆ ಮುತ್ತನ್ನು ಹುಡುಕುವಂಥ ಒಂದು ಶೂಟಿಂಗ್ನಲ್ಲಿ ಮಾಡಿದಂಥದ್ದು ಯಾರಿಂದ ಸಾಧ್ಯ ಆಗುತ್ತೆ? ನಮಗೆಲ್ಲ 1 ನಿಮಿಷ ಅಥವಾ 1.5 ನಿಮಿಷ ದೊಡ್ಡ ದೊಡ್ಡ ಈಜುಪಟುಗಳು, ವಿಶ್ವದಲ್ಲೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಈಜುಪಟುಗಳು ಕೂಡ 2 ನಿಮಿಷ ಇದ್ದರೆ ಜಾಸ್ತಿ ನೀರಿನೊಳಗೆ. ತಾವು ನಟಿಸಿದಂಥ ಚಿತ್ರಗಳಲ್ಲಿ 93.5% ಯಶಸ್ಸಿನ ಪ್ರಮಾಣವನ್ನು, ಸಕ್ಸಸ್ ರೇಟನ್ನು ಗಳಿಸಿರ್ತಕ್ಕಂಥ ವಿಶ್ವದ ಏಕೈಕ ಕಲಾವಿದ. ಎರಡನೇ ಸ್ಥಾನದಲ್ಲಿ ಪುನೀತ್ ರಾಜ್ಕುಮಾರ್ ಇದ್ದಾರೆ. ಅವರು 91% ಸಕ್ಸಸ್ ರೇಟನ್ನು ಹೊಂದಿರತಕ್ಕಂಥ. 1953-54ರಿಂದ 2006 ತನಕ ಇದ್ದಂಥ 4 ಅಥವಾ 5 ಪೀಳಿಗೆಗಳ ಜನರೇನಿದ್ದಾರೆ ನಿಜಕ್ಕೂ ಪುಣ್ಯವಂತರು. ಡಾಕ್ಟರ್ ರಾಜ್ಕುಮಾರ್ ಅವರು ಜೀವಿಸಿದ್ದ ಕಾಲದಲ್ಲಿ ನಾವೆಲ್ಲ ಜೀವಿಸಿದ್ವಿ, ಅವರು ನಡೆದಾಡದಂಥ ಸ್ಥಳಗಳಲ್ಲಿ ನಾವೆಲ್ಲ ಓಡಾಡಿದ್ದೀವಿ. ಕುಟುಂಬಸ್ಥರು ಎಷ್ಟೇ ಜನ ಇದ್ದರೂ ಕೂಡ ಅವ್ರು ಯಾರೂ ಕೂಡ ಅಂತ್ಯ ಸಂಸ್ಕಾರದಲ್ಲಿ ಕೊನೆಯ ಅವರ ಅಂತ್ಯ ಸಂಸ್ಕಾರಕ್ಕೆ ಆ ಮಣ್ಣನ್ನು ಹಾಕುವಂಥ ಪುಣ್ಯದ ಕೆಲಸ ಸಿಕ್ಕಂಥದ್ದು ಅವ್ರ ಕುಟುಂಬದವ್ರಿಗಲ್ಲ, ಅಭಿಮಾನಿಗಳು. ಈ ರೀತಿ ಅಭಿಮಾನಿಗಳಿಂದನೇ ತನ್ನ ಅಂತ್ಯ ಸಂಸ್ಕಾರವನ್ನು ಮಾಡಿಸ್ಕೊಂಡಂಥ ವಿಶ್ವದ ಏಕೈಕ ವ್ಯಕ್ತಿ, ಏಕೈಕ ಸಾಧಕ, ಏಕೈಕ ಕಲಾವಿದ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅಂತ. ಇಡೀ ವಿಶ್ವ ಚಲನಚಿತ್ರರಂಗ, ಇಡೀ ವಿಶ್ವ ಒಬ್ಬ ವ್ಯಕ್ತಿಯ, ಒಬ್ಬ ಸಾಧಕನ ಜನ್ಮಶತಮಾನೋತ್ಸವವನ್ನು ಹೀಗೂ ಮಾಡಬಹುದಾ ಅನ್ನೋ ರೀತಿಯಲ್ಲಿ ಎಲ್ಲರೂ ಮೂಗ್ ಮೇಲೆ ಬೆರಳಿಟ್ಕೊಳ್ಳೋ ರೀತಿಯಲ್ಲಿ ಆ ಒಂದು ಅಣ್ಣವರ ಜನ್ಮಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು 1 ವರ್ಷಗಳ ಕಾಲ ನಿರಂತರವಾಗಿ, ಯಾತಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲರಿಗಿಂತಲೂ ಶ್ರೇಷ್ಠ, ಯಾತಕ್ಕೆ ಡಾಕ್ಟರ್ ರಾಜ್ಕುಮಾರ್ ಎಲ್ಲರಿಗಿಂತಲೂ ಭಿನ್ನ ಅನ್ನೋದನ್ನು ಅತ್ಯಂತ ಸಮರ್ಪಕವಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡುವಂಥ ದಿಕ್ಕಿನಲ್ಲಿ ನಾವೆಲ್ಲ ಕಾರ್ಯೋನ್ಮುಖರಾಗಿದ್ದೀವಿ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ನಿರಂತರವಾಗಿ ಒಂದು ವರ್ಗ, ಒಂದು ಶಕ್ತಿ ಅವರದ ಅಲ್ಲದ, ಅವರಿಗೆ ಅಂಟದ, ಅವರ ಜೀವನದಲ್ಲಿ ನಡೆಯದ ಘಟನೆಗಳನ್ನು ಇಟ್ಕೊಂಡು ನಡೆದಿದ್ದಾವೆ ಅನ್ನುವ ರೀತಿಯಲ್ಲಿ ಚಿತ್ರಿಸ್ತಾ ಚಿತ್ರಿಸ್ತಾ ವ್ಯವಸ್ಥಿತವಾಗಿ ರಾಜ್ಕುಮಾರ್ ಅವರ ಒಂದು ವ್ಯಕ್ತಿತ್ವ ಹನನ ಮಾಡುವ ಕೆಲಸವನ್ನು ಮಾಡ್ಕೊಂಡು ಬಂದದ್ದನ್ನು ನಾವು ಗಮನಿಸಿದ್ದೇವೆ. ಅದಕ್ಕೆ ನಮ್ಮ NR Ramesh ಅವರು ಸಾಕ್ಷ್ಯ ಸಮೇತ, ಟೈಮ್ ಸಮೇತ ಪ್ರತಿ ಒಂದನ್ನು ಇಟ್ಕೊಂಡು ನನ್ನದೇ ಚಾನಲ್ನಲ್ಲಿ ಅದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟದ್ದನ್ನು ಗಮನಿಸಿದ್ದೇವೆ. ಅದರ ಇಡೀಯದಾದಂಥ ಒಂದು ಪುಸ್ತಕದ ರೂಪವು ಸದ್ಯದಲ್ಲೇ ನಿಮ್ಮ ಕಣ್ಣೆದುರು ತೆರೆದುಕೊಳ್ಳಲಿದೆ. ಪ್ರಾಯಶಃ ಯುಗಪುರುಷ, ಶಕಪುರುಷ, ಯೋಗಪುರುಷ, ನಾದಪುರುಷ ಈ ರೀತಿ ನಾವು ಯಾರನ್ನಾದರೂ ಅನ್ವರ್ಥವಾಗಿ ಇವತ್ತು ಕರೆಯಬಹುದು ಅಂತಾದರೆ ಅದು ಕನ್ನಡದ ನೆಲದ ಏಕೈಕ ರಾಜ್ಕುಮಾರ್. ಅಂಥ ರಾಜ್ಕುಮಾರರ ಬಗ್ಗೆ ಇವತ್ತು ತನ್ನ ಮನದಾಳದ ಮಾತನ್ನು ಸಾಕ್ಷ್ಯ ರೂಪದಲ್ಲಿ NR Ramesh ಅವರು ಮತ್ತೊಮ್ಮೆ ನಿಮ್ಮೆದುರು ಪ್ರಚುರಪಡಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಜೊತೆಗೆ ಅವರ ಜೀವನದ ನಿಷ್ಕಳಂಕವಾದಂಥ ಒಂದು ಶುದ್ಧ ಚಾರಿತ್ರ್ಯದ ಮತ್ತು ಶತಶತಮಾನ ಕಳೆದರೂ ಕೂಡ ರಾಜ್ಕುಮಾರ್ ಅವರ ವ್ಯಕ್ತಿತ್ವ ನಮ್ಮ ಇಡೀ ಸಮಾಜ ಮತ್ತು ಸಂಸ್ಕೃತಿಗೆ ಒಂದು ಮಾದರಿಯಾಗಿ ಕಾಣುವಂಥ ಒಂದು ಏನು ಇತಿಹಾಸ ಇದೆ, ಚರಿತ್ರೆ ಇದೆ. ಅದನ್ನು NR Ramesh ಅವರು ಆಗಾಗ ಆಗಾಗ ಅದನ್ನು ನಿಮ್ಮೆದುರು ಇಡುವ ಮೂಲಕ ರಾಜ್ಕುಮಾರರ ವ್ಯಕ್ತಿತ್ವವನ್ನು ನಾವು ಇನ್ನಷ್ಟು ನಿಮ್ಮೆದುರು ಹೊಳಪಿನ ರೀತಿಯಲ್ಲಿ ಚಿತ್ರಿಸುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ ನಮಸ್ತೆ, ಮಾತಾಡಿ ಸರ್.
ನಮಸ್ಕಾರ. ಬಹುಶಃ ನಮಗೆ ಭಾರತ ಚಿತ್ರರಂಗದಲ್ಲಿ ಅಥವಾ ಭಾರತದ ಯಾವುದೇ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಾಧಕರ ಪೈಕಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಸಿಗುವಷ್ಟು ಮಾಹಿತಿಗಳು ಹುಡುಕ್ತಾ ಹುಡುಕ್ತಾ ಹೋದಷ್ಟು ಸಿಗದಷ್ಟು ಅದು ಅಸಂಖ್ಯಾತ ಮಾಹಿತಿಗಳು ಬೇರೆ ಇನ್ಯಾವ ವ್ಯಕ್ತಿಯಲ್ಲೂ ಯಾವ ಸಾಧಕನಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರನ್ನ ಸಾಧಕರ ಚಕ್ರವರ್ತಿ ಅಂತ ಕರೆದ್ರೆ ತಪ್ಪಾಗಲಾರ್ದು. ಶತಮಾನಕ್ಕೊಮ್ಮೆ ಶಕಪುರುಷ ಜನ್ಮ ತಾಳುವಂಥದ್ದು, ಯುಗಕ್ಕೊಮ್ಮೆ ಯುಗಪುರುಷ ಜನ್ಮ ತಾಳುವಂಥದ್ದು. ಹಾಗೆ ಕನ್ನಡ ನಾಡಿನ ಮಟ್ಟಿಗೆ ಹೇಳೋದಾದರೆ ಯುಗಪುರುಷ ಮತ್ತು ಯೋಗ ಪುರುಷ ಅಂತ ಯಾರನ್ನಾರು ಕರೆಯೋದಿದ್ರೆ ಅದು ಕೇವಲ ಇಬ್ಬರನ್ನ ಮಾತ್ರ. ಅದು ಒಂದು ಜಗಜ್ಯೋತಿ ಬಸವೇಶ್ವರ ಮತ್ತು ಇನ್ನೊಬ್ಬರು ನಮ್ಮ ನೆಚ್ಚಿನ ಡಾಕ್ಟರ್ ರಾಜ್ಕುಮಾರ್ ಅವರು.
ಆ ಯುಗ ಪುರುಷನಾದವನ ಜೀವನ, ಅವರ ನಡೆ ನುಡಿ, ವ್ಯಕ್ತಿತ್ವ ಹೇಗಿರಬೇಕು ಅನ್ನೋದನ್ನು ಜನರಿಗೆ ತಮ್ಮ ಜೀವನದುದ್ದಕ್ಕೂ ಪ್ರತಿಯೊಂದು ಹಂತದಲ್ಲೂ ಅದನ್ನು ತೋರಿಸ್ಕೊಟ್ಟಂಥ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅವರು. 20ನೇ ಶತಮಾನ ಮತ್ತು 21ನೇ ಶತಮಾನ ಎರಡೂ ಶತಮಾನಗಳಲ್ಲಿ ತಮ್ಮ ಜನಪ್ರಿಯತೆಯ ಪ್ರಕಾಂಡತೆಯನ್ನು, ತಮ್ಮ ವ್ಯಕ್ತಿತ್ವವನ್ನು, ತಮ್ಮ ನಡೆ ನುಡಿಯನ್ನು, ತಮ್ಮ ಸರಳತೆಯನ್ನು ಸಾರಿ ಸಾರಿ ಜಗಕ್ಕೆ ಹೇಳ್ದಂಥ ಒಬ್ಬ ಎರಡು ಶತಮಾನಗಳ ಶಕಪುರುಷ ಅಂತಂದರೆ ಅದು ನಮ್ಮ ವಿಶ್ವವಿಖ್ಯಾತ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು. ಅದರಲ್ಲಿ ನಾನು ಕೆಲವೊಂದು ವಿಷಯಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. 2300 ವರ್ಷಗಳ ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತಿಗೂ ತಮ್ಮ ಸ್ಥಾನವನ್ನು ಬೇರೆಯವ್ರಿಗೆ ಬಿಟ್ಕೊಡೋಕ್ಕಾಗದೇ ಇರೋ ರೀತಿಯಲ್ಲಿ ಸಾಧನೆಗಳನ್ನು ಮಾಡಿದಂಥ ಯುಗಪುರುಷರು ಹಲವಾರು ಮಂದಿ ಇದ್ದಾರೆ. 7ನೇ ಶತಮಾನದಲ್ಲಿ ಇಮ್ಮಡಿ ಪುಲಿಕೇಶಿ ಇರ್ಬೋದು, 9ನೇ ಶತಮಾನದಲ್ಲಿ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಕಾಲ ದೀರ್ಘಕಾಲ ಆಳ್ವಿಕೆ ನಡೆಸಿದಂಥ, ಯಾರೂ ವಿಶ್ವದ ಈಗಿನ ತಾಂತ್ರಿಕ ಯುಗದಲ್ಲಿ ಯಾರೂ ನಂಬಲಕ್ಕೂ ಸಾಧ್ಯ, ಒಬ್ಬ ಮನುಷ್ಯ ಮಾತ್ರದಿಂದ ನಿರ್ಮಾಣ ಮಾಡಲಾಗಿದೆ ಅನ್ನೋದನ್ನು ಯಾರೂ ನಂಬಲಿಕ್ಕೆ ಸಾಧ್ಯ ಆಗದಿರ್ತಕ್ಕಂಥ ಎಲ್ಲೋರದ ಕೈಲಾಸನಾಥ ದೇವಾಲಯದ ನಿರ್ಮಾಣದ ಕರ್ತೃ ಅಮೋಘ ವರ್ಷ ನೃಪತುಂಗ. 12ನೇ ಶತಮಾನದ ದೊಡ್ಡ ಸಾಮಾಜಿಕ ಬದಲಾವಣೆಗಳನ್ನು ತಂದಂಥ ಜಗಜ್ಯೋತಿ ಬಸವಣ್ಣ ಅವರು. 15ನೇ ಶತಮಾನದಲ್ಲಿ ಪೌರಾಣಿಕ ವ್ಯಾಸರಿಗೆ ಪರ್ಯಾಯವಾಗಿ ಅದಕ್ಕಿಂತಲೂ ಅದ್ಭುತವಾಗಿ ಭಾರತವನ್ನು ರಚನೆ ಮಾಡಿದಂಥ ಕುಮಾರವ್ಯಾಸ, ಅಥವಾ 16ನೇ ಶತಮಾನದಲ್ಲಿ ಹಿಂದೂ ಮಹಾಸಾಮ್ರಾಜ್ಯವನ್ನು ಕಟ್ಟಿ ಇಡೀ ವಿಶ್ವದ ಅತ್ಯಂತ ವೈಭವೋಪೇತ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದಂಥ ಶ್ರೀಕೃಷ್ಣ ದೇವರಾಯ ಇರ್ಬೋದು. 12ನೇ ಶತಮಾನದಲ್ಲಿ ಇಡೀ ಪ್ರಪಂಚದಲ್ಲಿ ಬೇರೆ ಇನ್ಯಾವುದೇ ಶಿಲ್ಪಿಯಿಂದ ಕೆತ್ತಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಒಂದು ಕಲಾಕೃತಿಯನ್ನು ಬೇಲೂರು ಹಳೆಬೀಡುಗಳಲ್ಲಿ ಕೆತ್ತನೆ ಮಾಡಿ ಎಲ್ಲ ಇಡೀ ಜಗತ್ತನ್ನು ನಿಬ್ಬೆರಗಾಕ್ಸಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯ ಇರ್ಬೋದು. ಇವ್ರ ಜೊತೆಗೆ 20ನೇ ಶತಮಾನ ಮತ್ತು 21ನೇ ಶತಮಾನದಲ್ಲಿ ನಮ್ಮನ್ನೆಲ್ಲರನ್ನೂ ಮಂತ್ರಮುಗ್ಧಗೊಳಿಸಿದಂಥ ಡಾಕ್ಟರ್ ರಾಜ್ಕುಮಾರ್ ಅವರು. ಇವರೆಲ್ಲ ಯುಗ ಪುರುಷರು. ಆದರೆ ಇವರಲ್ಲಿ ಯೋಗ ಪುರುಷರು ಇರ್ತಕ್ಕಂಥದ್ದು ಇಬ್ಬರೇ ಅನ್ನೋದು ನಾವು ಗಮನಿಸಬೇಕಾಗಿರೋದು. ಅದು ಈಗಾಗಲೇ ಹೇಳಿದಾಗೆ ಒಂದು ಜಗಜ್ಯೋತಿ ಬಸವಣ್ಣವರು, ಹಾಗೆ ಇನ್ನೊಬ್ಬರು ವಿಶ್ವವಿಖ್ಯಾತ ನಟ ಸಾರ್ವಭೌಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ. ಒಂದು ಯಾವ ಮಟ್ಟಕ್ಕೆ ಇವ್ರನ್ನ ನಾವು ಕರಿಬೋದು, ಯಾತಕ್ಕೆ ಕರಿಬೋದು ಅಂತಂದರೆ ಇವರು ದೈವಾಂಶ ಸಂಭೂತರು ಅನ್ನೋದು ಹೇಗೆ ನಿರೂಪಿತವಾಗತ್ತೆ ಅನ್ನೋದಾದರೆ, 6-7 ವರ್ಷಗಳ ಕಾಲ ಪುಟ್ಟಸ್ವಾಮಯ್ಯ ಲಕ್ಷ್ಮಮ್ಮ ದಂಪತಿಗಳಿಗೆ ಮಕ್ಕಳು ಇಲ್ಲದೇ ಇರೋ ಸಂದರ್ಭದಲ್ಲಿ ಅವರು ಅವ್ರ ಹರಕೆ ಹೊತ್ಕೊಂಡಿದ್ದು ಅವ್ರ ಮನೆ ದೇವರಾಗಿರ್ತಕ್ಕಂಥ ಮುತ್ತೆತ್ತಿರಾಯ ಅಂದರೆ ಆಂಜನೇಯ ಸ್ವಾಮಿಗೆ. ವಿಶೇಷ ಅಂತಂದರೆ, ಆಶ್ಚರ್ಯ ಅಂತಂದರೆ, ಪವಾಡ ಅಂತಂದರೆ, ಯಾವ ಆಂಜನೇಯನಿಗೆ ಹರಕೆ ಹೊತ್ತುಕೊಂಡು ಇವರು ಜನ್ಮಕ್ಕೆ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟರು, ಆ ಗಂಡು ಮಗು ಜನನ ಆಗಿದ್ದು ಶ್ರೀರಾಮನವಮಿಯ ದಿವಸ. ಅಂತಂದರೆ ಆಂಜನೇಯನ ಯಾರು ಇನ್ನು ತಮ್ಮ ದೈವ ಅಂತ ಭಾವಿಸಿದ್ರು, ಯಾವ ಶ್ರೀರಾಮಚಂದ್ರನ ಪರಮಭಕ್ತ ಆಂಜನೇಯ ಆಗಿದ್ನೋ ಅಂಥ ಆಂಜನೇಯನಿಗೆ ಹರಕೆ ಹೊತ್ಕೊಂಡ ಫಲವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಜನ್ಮ ತಾಳಿದ್ದು ಶ್ರೀರಾಮಚಂದ್ರನ ಜನ್ಮದಿನದಂದು ಅನ್ನೋದು ನಾವು ನೋಡಿದಾಗ, ಅವರ ಎದೆಯಲ್ಲಿ ಅವರು ಜನ್ಮ ತಾಳಿದಾಗ ಅವರ ಎದೆಯ ಮಧ್ಯಭಾಗದಲ್ಲಿ ಕಾಸ್ನಗಲದಷ್ಟು ಮಚ್ಚೆ ಇದ್ದಂಥದ್ದು, ಇದೆಲ್ಲ ಅವರು ದೈವಾಂಶ ಸಂಭೂತರಾಗಿ ಜನ್ಮ ತಾಳಿದ್ದಾರೆ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ನಮಗೆ ಗೊತ್ತಾಗುವಂಥದ್ದು. ಹಲವಾರು ಸಂದರ್ಭಗಳಲ್ಲಿ, ಉದಾಹರಣೆಗೆ ಮಂತ್ರಾಲಯ ಮಹಾತ್ಮೆ ಚಲನಚಿತ್ರದ ನಾಯಕನ ಪಾತ್ರಕ್ಕೆ ಇವರು ಆಯ್ಕೆಯಾದಾಗ ಆಗಿನ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡಿದಂಥ ಸಂದರ್ಭದಲ್ಲಿ ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರೇ ಬೇಡ ನನಗೆ ಪಾತ್ರ ಅಂತಂದಾಗ ಆ ಚಿತ್ರದ ನಿರ್ದೇಶಕರು ಬೇಡ, ನಾವು ಮಂತ್ರಾಲಯದಲ್ಲೇ ಇದಕ್ಕೆ ಒಂದು ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ ಅನ್ನೋ ಒಂದು ನಿಲುವು ಬಂದಾಗ ಒಂದು ಸಣ್ಣ ಮಗುವಿನ ಕೈಲಿ 4 ಜನರು, ಉದಯ್ ಕುಮಾರ್ ಅವರು, ಕಲ್ಯಾಣ್ ಕುಮಾರು, ಗಂಗಾಧರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರುಗಳನ್ನು ಪ್ರತ್ಯೇಕವಾಗಿ ಚೀಟಿಗಳಲ್ಲಿ ಹಾಕಿ 3 ಸಲ ತೆಗೆಸಿದಾಗಲೂ 3 ಸಲ ಕೂಡ ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ಬಂದಾಗ ಮಂತ್ರಾಲಯದ ಗುರು ಸಾರ್ವಭೌಮರು ಅವರು ಈ ಪಾತ್ರಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರೇ ಸೂಕ್ತ ಅನ್ನೋದನ್ನು ಪರೋಕ್ಷ ಸಂದೇಶವನ್ನು ಪ್ರಪಂಚ ಕೊಡೋದ್ರ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಿದ್ದಂಥ ದೈವಾಂಶ ಸಂಭೂತತೆ ಯಾಗಿತ್ತು ಅನ್ನೋದು ಮತ್ತೊಮ್ಮೆ ಜಗತ್ತಿಗೆ ರುಜುವಾತಾದಂಥದ್ದು. ಅದೆಲ್ಲದ್ರ ಜೊತೆಗೆ ಒಂದು ನಾಣ್ಣುಡಿ ಇದೆ, ಶರಣರ ಸಾವನ್ನು, ಶರಣರ ಹಿರಿಮೆಯನ್ನು ಸಾವಲ್ಲಿ ನೋಡು ಅನ್ನೋ ಒಂದು ನಾಣ್ಣುಡಿ ಇರೋವಂಥದ್ದು. ಅಂಥ ನಾಣ್ಣುಡಿಯನ್ನು ನಾವು ಈ ಹಿಂದೆ ಯಾವತ್ತೂ ನಮ್ಮ ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂತ ಒಬ್ಬ ಶರಣ ಅವರ ಸಾವಿನಲ್ಲಿ ಅವರ ಸಾರ್ಥಕತೆ, ಅವರ ಹಿರಿಮೆ, ಅವರ ಗರಿಮೆ ಇಡೀ ಪ್ರಪಂಚಕ್ಕೆ ನೋಡುವಂಥ ಸೌಭಾಗ್ಯ ದೊರಕದಂಥದ್ದು ನಮ್ಮ ಕಣ್ಮುಂದೆ ಇದೆ. ಅವರ ಕುಟುಂಬಸ್ಥರು ಎಷ್ಟೇ ಜನ ಇದ್ದರೂ ಕೂಡ ಅವ್ರು ಯಾರೂ ಕೂಡ ಅಂತ್ಯ ಸಂಸ್ಕಾರದಲ್ಲಿ ಕೊನೆಯ ಅವರ ಅಂತ್ಯ ಸಂಸ್ಕಾರಕ್ಕೆ ಆ ಮಣ್ಣನ್ನು ಹಾಕುವಂಥ ಪುಣ್ಯದ ಕೆಲಸ ಸಿಕ್ಕಂಥದ್ದು ಅವ್ರ ಕುಟುಂಬದವ್ರಿಗಲ್ಲ, ಅಭಿಮಾನಿಗಳು. ಈ ರೀತಿ ಅಭಿಮಾನಿಗಳಿಂದನೇ ತನ್ನ ಅಂತ್ಯ ಸಂಸ್ಕಾರವನ್ನು ಮಾಡಿಸ್ಕೊಂಡಂಥ ವಿಶ್ವದ ಏಕೈಕ ವ್ಯಕ್ತಿ, ಏಕೈಕ ಸಾಧಕ, ಏಕೈಕ ಕಲಾವಿದ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅಂತ. ಅದರಲ್ಲಿ ಎರಡನೇ ಮಾತಿಲ್ಲ. ಇದೆಲ್ಲ ಈ ಎಲ್ಲ ಘಟನೆಗಳಿಗೆ ನಾವೆಲ್ಲ ಸಾಕ್ಷೀಭೂತರಾಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಹಲವಾರು ಸಂದರ್ಭದಲ್ಲಿ ಯೋಗ ಪುರುಷ ಮತ್ತು ಯುಗ ಪುರುಷ ಅದು ಆ ಅಂಶ ತಮ್ಮಲ್ಲಿದೆ ಅನ್ನೋದನ್ನು ಪರೋಕ್ಷವಾಗಿ ಅವರು ತೋರಿಸ್ಕೊಂಡು ಹೋಗ್ತಾರೆ. ಕನ್ನಡಿಗರ ಮನಸ್ಸಿನಲ್ಲಿ ಕನ್ನಡದ ಬಗೆಗಿನ ಭಾವನೆಗಳನ್ನು ಉಕ್ಸುವಂಥದ್ರಲ್ಲಿ, ಹಾಗೆ ಕನ್ನಡದ ಹಿರಿಮೆಯನ್ನು ಅವರ ಕನ್ನಡಿಗರಿಗೆ ತಿಳಿ ಹೇಳುವಂಥದ್ರಲ್ಲಿ ದೊಡ್ಡ ಪ್ರಾಪತ್ರವನ್ನು ಪ್ರತಿಯೊಂದು ಚಿತ್ರಗಳಲ್ಲಿ ಆ ಕನ್ನಡ ಭಾಷೆ ಬಗ್ಗೆ, ಕನ್ನಡದ ವಚನಗಳ ಬಗ್ಗೆ, ವಚನಕಾರರ ಶರಣರ ವಚನಗಳ ಬಗ್ಗೆ, ದಾಸಶ್ರೇಷ್ಠರ ಕೀರ್ತನೆಗಳ ಬಗ್ಗೆ ಪ್ರತಿಯೊಂದು ಚಿತ್ರದಲ್ಲಿ ಕನ್ನಡಿಗರಿಗೆ ತಿಳಿಸ್ಕೊಡ್ತಾ ಕೊಡ್ತಾ ಅವರು ಕನ್ನಡಿಗರಲ್ಲಿ ಆ ಕನ್ನಡತನವನ್ನು ಬಡದೆಬ್ಬಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದರು. ಅಂತ ಇನ್ನೊಬ್ಬ ವ್ಯಕ್ತಿ ನಮಗೆ ಕರ್ನಾಟಕದ ಇತಿಹಾಸದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೇನಾದರೂ ಕರ್ನಾಟಕ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇವತ್ತು ಆಡಳಿತ ಭಾಷೆಯಾಗಿದೆ ಅಂತಂದರೆ, ಬೆಂಗಳೂರು ಮಹಾನಗರ ಕರ್ನಾಟಕದ ರಾಜಧಾನಿಗೆ ಉಳ್ಕೊಂಡಿದೆ ಅಂತಂದರೆ, 3 ಮತ್ತು 4ನೇ ದರ್ಜೆ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಕನ್ನಡಿಗರಿಗೆ ಆದ್ಯತೆಯನ್ನು ಕೊಡ್ತಾ ಇರುವಂಥದ್ದಾದರೆ, ಇದೆಲ್ಲದಕ್ಕೂ ಮೂಲ ಕಾರಣ ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಅನ್ನೋದು ಯಾವುದೇ ಸಂದೇಹ ಇಲ್ಲ. ಅದೆಲ್ಲ ಸಾಕ್ಷಿಗಳ ಸಹಿತ ರುಜುವಾತಾಗಿರ್ತಕ್ಕಂಥದ್ದು. ಹಾಗೆ ಕನ್ನಡ ನಾಡಿನ ಜನರ ಮನಸ್ಸುಗಳಲ್ಲಿ ಅವರು ಮೂಡಿಸಿರ್ತಕ್ಕಂಥ ಭಾವನೆಗಳು, ಅವರು ಅವರ ಮನಸ್ಸುಗಳಲ್ಲಿ ಹೊಕ್ಕಿರ್ತಕ್ಕಂಥ ರೀತಿ, ಹಾಗೆ ಅಣ್ಣವರು ಅವ್ರು ಮೂಡಿಸಿದಂಥ ಭಾವನಾತ್ಮಕ ಭಾವನೆಗಳು, ಕನ್ನಡಿಗರ ಮನಸ್ಸಿನಲ್ಲಿ ಮೂಡಿಸಿರ್ತಕ್ಕಂಥ ಭಾವನಾತ್ಮಕ ಭಾವನೆಗಳು ಹೇಗಿದೆ ಅನ್ನೋದಕ್ಕೆ ನೂರಾರು ಉದಾಹರಣೆಗಳಿದೆ. ಅದರಲ್ಲಿ ಈ ಸಂದರ್ಭದಲ್ಲಿ ಒಂದು ಉದಾಹರಣೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನೀವು ಸ್ವಯಂವರ ಚಿತ್ರದ ಗೀತೆಗಳನ್ನು ಯೂಟ್ಯೂಬ್ನಲ್ಲಿ ನೀವು ನೋಡೋಂಥ ಸಂದರ್ಭದಲ್ಲಿ ಅಣ್ಣ ಅವರು ಮತ್ತು ಭಾರತಿಯವರು ನಟಿಸಿದಂಥ ಅದ್ಭುತವಾದಂಥ ಒಂದು ಚಲನಚಿತ್ರ, ಆ ಚಲನಚಿತ್ರಕ್ಕೆ ಸಂಬಂಧಪಟ್ಟ ನಿನ್ನ ಕಣ್ಣ ಕನ್ನಡಿಯಲ್ಲಿ ಆ ಹಾಡನ್ನು ನೀವು ಪ್ಲೇ ಮಾಡಿ ನೋಡೋವಂಥ ಸಂದರ್ಭದಲ್ಲಿ ನೀವು ಆ ಕಾಮೆಂಟ್ಸ್ ಬಾಕ್ಸ್ಗೆ ಹೋದಾಗ ಮೊದಲಿಗೆ ಸಿಕ್ಕುವಂಥದ್ದು 5 ವರ್ಷಗಳ ಹಿಂದೆ ರಾಜಶೇಖರ ಕರ್ಜಗಿ ಅನ್ನೋ ಒಬ್ಬ ವ್ಯಕ್ತಿ ಬರೆದಿರ್ತಕ್ಕಂಥ ಒಂದು ಭಾವನಾತ್ಮಕ ಸಂದೇಶ ಮತ್ತು ಅವರ ಮನಸ್ಸಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮೂಡಿಸಿದಂಥ ದೊಡ್ಡದಾದಂಥ ಧನ್ಯತಾ ಭಾವನೆ ಏನಿತ್ತು ಅದರ ಆ ವಿಷಯವನ್ನು ನಾವು ಅರ್ಥ ಮಾಡ್ಕೋಬೋದು. ಎಂತಹ ಕಲ್ಲು ಮನಸ್ಸಿನ ಹೃದಯದವನಾದರೂ ಕೂಡ ಆ ಸಂದೇಶವನ್ನು ನೋಡಿದಾಗ ಅವರಿಗೆ ಗೊತ್ತಿಲ್ಲದಂಗೆ ಅವರ ಕಣ್ಣಂಚಿನಲ್ಲಿ ನೀರು ಬರುವಂಥದ್ದು 100ಕ್ಕೆ 100 ಸತ್ಯ. ಅವ್ರು ಬರೆದಿರ್ತಕ್ಕಂಥದ್ದು, ನನಗೆ ಜನ್ಮ ಕೊಟ್ಟಂಥ, ನನ್ನನ್ನು ಈ ಭೂಮಿಗೆ ತಂದಂಥ ದೇವರು ನನಗೆ ಸಾಕಷ್ಟು ಕಷ್ಟಗಳನ್ನು ಕೊಟ್ಟಿದ್ದಾರೆ. ನನ್ನ ಜೀವನದಲ್ಲಿ ಸಾಕಷ್ಟು ದುರಂತದ ಕ್ಷಣಗಳನ್ನು ಎದುರಿಸಿದ್ದೀನಿ, ಜೀವನದಲ್ಲಿ ಎಲ್ಲವನ್ನ ಕಳ್ಕೊಂಡಿದ್ದೀನಿ. ಆದರೆ ಇಷ್ಟೆಲ್ಲ ಆದರೂ ಕೂಡ ನನಗೆ ಒಂದು ಸಂತೋಷ, ದೇವ್ರ ಬಗ್ಗೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಅವರ ಅಭಿನಂದನೆ ಸಲ್ಲಿಸುವಂಥ ಒಂದು ವಿಷಯ, ದೇವ್ರಿಗೆ ಸಲ್ಲಿಸುವಂಥ ವಿಷಯ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಜೀವಿಸಿದ್ದಂಥ ಅವಧಿಯಲ್ಲಿ ನನ್ನ ಜನ್ಮಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಮತ್ತು ಅವರು ನಟಿಸಿದಂಥ ಎಲ್ಲ ಸಿನಿಮಾಗಳನ್ನು ನಾನು ನೋಡಿರ್ತಕ್ಕಂಥ ಸೌಭಾಗ್ಯ ಇದೇ. ನಾನು ದೇವರಿಗೆ ಕೃತಜ್ಞತೆ ಸಲ್ಲಿಸುವಂಥ ವಿಷಯ ಅಂತಂದರೆ ಆತನಿಗೆ ಆ ರಾಜಶೇಖರ್ ಕರ್ಜರಿಯವರಿಗೆ ಇವಾಗ ಬಹುಶಃ ಅವ್ರು ಬದುಕಿದ್ರೆ, ಅವ್ರು ಬದುಕಿರಲಿ ಅಂತೇಳಿ ತಾಯಿ ಭುವನೇಶ್ವರಲ್ಲಿ ನಾನು ಕೇಳ್ಕೊಳ್ತೀನಿ. ಅವರು ಬದುಕಿದ್ರೆ ಈಗ ಅವ್ರಿಗೆ ಸುಮಾರು 59, 64 ವರ್ಷ, 65 ವರ್ಷ ಆಗಿರ್ತದೆ. 59 ವಯಸ್ಸಿನಲ್ಲಿ ಅವ್ರು ಬರೆದಿರ್ತಕ್ಕಂಥ ಸಂದೇಶ. ಅವರು ಅಷ್ಟು ಅದೆಷ್ಟು ಇದು ಜೀವನದ ದುರಂತ ಕ್ಷಣಗಳನ್ನು ಎದುರಿಸಿ ಎಲ್ಲ ವೈಫಲ್ಯಗಳನ್ನು ಅನುಭವಿಸಿದ್ರು ಕೂಡ ಅವ್ರಿಗಿದ್ದಂಥ ಒಂದೇ ಒಂದು ಸಂತೋಷ ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಅವಧಿಯಲ್ಲಿ ಅವ್ರು ಬದುಕಿರ್ತಕ್ಕಂಥದ್ದು, ಅವರ ಎಲ್ಲ ಸಿನಿಮಾಗಳನ್ನು ನೋಡಿರ್ತಕ್ಕಂಥದ್ದು ಅನ್ನೋ ಅವರ ಒಂದು ಸಂದೇಶ. ಅದ್ರ ಜೊತೆಗೆ ಇನ್ನೊಬ್ಬ ಆಗಿನ 60 ವರ್ಷ ವಯೋಮಾನದವರು, ಅವರು ಕೂಡ ನಾನು ಇನ್ನು ಬಹಳಷ್ಟು ದಿನ ಬದುಕಿರೋದಿಲ್ಲ, ಆದರೆ ನಾನು ಇನ್ನು ಯಾವಾಗ ನಾನು ಜೀವನದ ಕೊನೆ ಕ್ಷಣವನ್ನು ಯಾವಾಗ ಬೇಕಾದ್ರೆ ಎದುರು ನೋಡ್ತಾ ಇದ್ದೀನಿ. ಆದರೂ ಕೂಡ ನಾನು ನನ್ನ ಸಾವಿನ ಕೊನೆ ಕ್ಷಣದಲ್ಲಿ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಆನ್ ಸ್ಕ್ರೀನಲ್ಲಿ, ಟೆಲಿವಿಷನ್ ಸ್ಕ್ರೀನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನು ವೀಕ್ಷಿಸೇ ನಾನು ಸಾವನ್ನು ಅಪ್ಪಬೇಕು ಅನ್ನೋದು ನನ್ನ ಅದಮ್ಯ ಬಯಕೆಯನ್ನು, ಒಂದು ಬಯಕೆಯನ್ನು ಅವರು ತೋಡ್ಕೊಂಡಿರ್ತಕ್ಕಂಥದ್ದು. ಇದೆಲ್ಲ ಏನು ಹೇಳುತ್ತೆ ಅಂತಂದರೆ ಕನ್ನಡ ನಾಡಿನ 7 ಕೋಟಿ ಕನ್ನಡಿಗರ ಹೃದಯದಲ್ಲಿ, ಮನಸ್ಸಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಹೊಕ್ಕಿರ್ತಕ್ಕಂಥ ರೀತಿ, ಅವರ ಮನಸ್ಸುಗಳಲ್ಲಿ ಮೂಡಿಸಿರ್ತಕ್ಕಂಥ ಭಾವನಾತ್ಮಕ ಸಂಬಂಧಗಳ ಬಗ್ಗೆ ಅದು ನಮಗೆ ದಾರಿಯನ್ನು ನಮಗೆ ಅದನ್ನು ಸ್ಪಷ್ಟವಾಗಿ ತೋರಿಸುವಂಥ ವಿಷಯ ಮಾಡುತ್ತದೆ. ಇಂತಹ ಇನ್ನೊಬ್ಬ ಕಲಾವಿದ, ಇನ್ನೊಬ್ಬ ಸಾಧಕ ನಮಗೆ ಪ್ರಪಂಚದಲ್ಲಿ ಸಾಧ್ಯನೇ, ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ತಮಿಳು ಚಿತ್ರರಂಗ, ತೆಲುಗು, ಮಲಯಾಳಮು, ಹಿಂದಿ ಚಿತ್ರರಂಗದಲ್ಲಿ ಎಂತೆಂಥ ಮೇರು ಕಲಾವಿದರು, ಆದರೆ ಅವ್ರು ಯಾರೂ ಜನಗಳ ಮನಸ್ಸಿನಲ್ಲಿ ಈ ರೀತಿ ಭಾವನಾತ್ಮಕ ಭಾವನೆಗಳನ್ನು ಮೂಡಿಸಿದಂಥವ್ರು, ಅವರ ನಮ್ಮದೇ ಮನೆ ಮಗ, ನಮ್ಮದೇ ತಂದೆ, ನಮ್ಮ ಅಣ್ಣ ತಮ್ಮ ಅನ್ನೋ ರೀತಿಯಲ್ಲಿ ಅವರ ಮನಸ್ಸುಗಳಲ್ಲಿ ಮೂಡಿಸಿರ್ತಕ್ಕಂಥ ಛಾಪು ಏನಿದೆ ಅದು ಯಾವ ಕಲಾವಿದನಿಂದನೂ ಯಾವ ಸಾಧಕನಿಂದನೂ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಗೆ ಅತ್ಯಂತ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಇನ್ನು ಯೋಗ ಪುರುಷ ಅಂತ ಯಾತಕ್ಕೆ ಕರೀತಾರೆ ಅಂದರೆ, ಈಗಾಗಲೇ ನಮ್ಮ ಅಣ್ಣ ಅವರ ಗುರುಗಳಾಗಿರ್ತಕ್ಕಂಥ ನಾಯ್ಕರವರು ಅವರ ಆತ್ಮಚರಿತ್ರೆಯಲ್ಲಿ ಕೂಡ ಅದನ್ನು ಬರೆದಿರ್ತಕ್ಕಂಥದ್ದು, ಅವರ ಆತ್ಮಚರಿತ್ರೆ ಪುಸ್ತಕ ಎಲ್ಲ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಹಾಗೆ ಅವ್ರು ಆಡಿರ್ತಕ್ಕಂಥ, ಅಣ್ಣವ್ರ ಬಗ್ಗೆ ಆಡಿರ್ತಕ್ಕಂಥ ಮಾತುಗಳು ಕೂಡ ಎಲ್ಲ ಕಡೆ, ಎಲ್ಲ ನಮ್ಮ ಎಲ್ಲ ಚಾನಲ್ಗಳ ವಿಡಿಯೋಗಳಲ್ಲಿ ಲಭ್ಯ ಇರುತ್ತೆ, ಎಲ್ಲ ಲೈಬ್ರರಿಗಳಲ್ಲಿ ಲಭ್ಯ ಇರುತ್ತೆ. ಅವ್ರು ಹೇಳಿರ್ತಕ್ಕಂಥದ್ದು, ಅಣ್ಣ ಅವರು ನಮ್ಮನ್ನು ಅಗಲ್ದಂಥ ಸಂದರ್ಭದಲ್ಲಿ ಅವ್ರು ಹೇಳಿದಂಥದ್ದು, ಅಣ್ಣ ಅವ್ರದ್ದು ಸ್ವಾಭಾವಿಕ ಸಾವು ಅಲ್ಲ, ಅದು ಇಚ್ಛಾಮರಣ ಅನ್ನೋ ಒಂದು ವಿಷಯವನ್ನು ಅವರು ಅತ್ಯಂತ ಸ್ಪಷ್ಟವಾಗಿ ಅವ್ರು ಹೇಳಿರ್ತಕ್ಕಂಥದ್ದು. ಅದಕ್ಕೆ ಅವರು ಒಂದು ಉಲ್ಲೇಖವನ್ನು ಕೊಡ್ತಾರೆ. ಹಠಯೋಗದಲ್ಲಿ ನೈಪುಣ್ಯತೆ ಸಾಧಿಸಿರ್ತಕ್ಕಂಥ ಬೆರಳೆಣಿಕೆಯಷ್ಟು ಭಾರತದ ಸಾಧಕರಲ್ಲಿ ಅಣ್ಣವರು ಕೂಡ ಒಬ್ಬರು. ಹಠಯೋಗದಲ್ಲಿ ಉಚ್ಛ್ವಾಸ ನಿಶ್ವಾಸ ಕ್ರಿಯೆಯಲ್ಲಿ ಪ್ರಾವೀಣ್ಯತೆಯನ್ನು ನೈಪುಣ್ಯತೆಯನ್ನು ಪ್ರಾವೀಣ್ಯತೆಯನ್ನು ಪಡೆದಂಥ ಅಗ್ರಗಣ್ಯ ಯೋಗಪಟು ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಗಾಗಿ ಅವರ ಸಾವು ಅನಿರೀಕ್ಷಿತ ಅಲ್ಲ, ಅವ್ರದ್ದು ನಿರೀಕ್ಷಿತ, ಅವ್ರಿಗೆ ಅದು ನಿರೀಕ್ಷಿತವಾಗಿತ್ತು. ಹಾಗಾಗಿ ಅವರು ಯಾವತ್ತೂ ಇಲ್ಲದೆ ಇರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಮನೆಯ ಕೆಲಸದವ್ರನ್ನೆಲ್ಲ ಅವ್ರ ಮನೆ ಹತ್ರ ಅವ್ರ ಮನೆಯಲ್ಲಿ ಕೆಲಸ ಮಾಡಿದಂಥದ್ದವರೆಲ್ಲ ಬಲವಂತವಾಗಿ ಆಚೆ ಕಳಿಸುವಂಥದ್ದು, ಒಬ್ಬ ವ್ಯಕ್ತಿಯನ್ನು ಹೊರತುಪಡಿಸಿ ಅವರ ಜೊತೆಗೆ ತುಂಬ ವರ್ಷಗಳ ನಂತರ ಅವರೆಲ್ಲರನ್ನೂ ಕೂರಿಸ್ಕೊಂಡು ಅವ್ರ ಜೊತೆ ಒಂದು ಛಾಯಾಚಿತ್ರವನ್ನು ತೆಗೆಸ್ಕೊಂಡಂಥದ್ದು. ಪಾರ್ವತಮ್ಮ ಅವ್ರನ್ನ, ರಾಘವೇಂದ್ರ ರಾಜ್ಕುಮಾರ್ ಅವ್ರನ್ನ, ಇವ್ರನ್ನೆಲ್ಲ, ಪುನೀತ್ ರಾಜ್ಕುಮಾರ್ ಎಲ್ಲರನ್ನೂ ಒಂದು ಕೆಲಸದ ಮೇಲೆ ಬೇರೆ ಅವರವ್ರಿಗೆ ಒಂದು ಕೆಲಸಗಳನ್ನು ಹೇಳಿ ಅವರು ಹೊರಗಡೆ ಹೋಗುವಂಥದ್ದು ಮಾಡಿದ್ದು. ಅವತ್ತು ಮನೇಲಿದ್ದಂಥದ್ದು ಕೇವಲ ಮಂಗಳ ಅವರೊಬ್ಬರೇನೆ. ಅವ್ರ ಪಾಡಿಗೆ ಅವರು ಅಡುಗೆ ಮನೇಲಿದ್ದಂಥ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಉಚ್ಛ್ವಾಸ ನಿಶ್ವಾಸ ಕ್ರಿಯೆಯಲ್ಲಿ ಅವರು ಏನು ಸಾಕು ನನಗೆ ಈ ಜೀವನ, ಇನ್ನೇನು ಎಲ್ಲ ನೋಡೋದು ನೋಡಿದ್ದೀನಿ ಅನ್ನೋ ಒಂದು ಭಾವನೆ ಜೊತೆಗೆ ಅವರು ಅವತ್ತು ತಮ್ಮ ಜೀವನವನ್ನು ತಾವೇ ಅಂತ್ಯಗೊಳಿಸ್ಕೊಂಡಂಥದ್ದು ಅದು ಅವರು ಅತ್ಯಂತ ಸ್ಪಷ್ಟವಾಗಿ ಅವ್ರು ಹೇಳಿರ್ತಕ್ಕಂಥದ್ದು. ಅದಕ್ಕೆ ಒಂದು ಉದಾಹರಣೆ ಅಂತಂದರೆ, ಕಾಮನಬಿಲ್ಲು ಚಲನಚಿತ್ರದಲ್ಲಿ ಅವರು ಯೋಗದಲ್ಲಿ ಸಾಧಿಸಿದ್ದಂಥ ಪ್ರಾವೀಣ್ಯತೆ ನಮಗೆ ಲಭ್ಯ ಇರ್ತದೆ, ನಾವು ನೋಡಿರುವಂಥದ್ದು. ಹಾಗೆ ಯಾರಾದರೂ ಈಗಲೂ ಕೂಡ ಒಂದು ಮುತ್ತಿನ ಕತೆ ಚಲನಚಿತ್ರವನ್ನು ನೋಡಿದ್ರೆ ನಿಮಗೆ ಸಾಗರದ ಆಳದಲ್ಲಿ 300 ಮೀಟರ್ ಆಳದಲ್ಲಿ ಯಾವುದೇ ಆಕ್ಸಿಜನ್ ವ್ಯವಸ್ಥೆ ಆಗೆಲ್ಲ ಕಂಪ್ಯೂಟರ್ ಗ್ರಾಫಿಕ್ಸ್ ಅನ್ನೋದು ಇರಲಿಲ್ಲ. ಆಗೆಲ್ಲ ಶಂಕರ್ನಾಗ್ ಅವರು ಕೂಡ ಈ ವಿಷಯವನ್ನು ಮಾಧ್ಯಮಗಳಲ್ಲಿ ಅವರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಆಶ್ಚರ್ಯಕರ ನನಗೆ ಈ ವಿಷಯ ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿರ್ತಕ್ಕಂಥದ್ದು. ಅವರೆಲ್ಲ ಆಕ್ಸಿಜನ್ ಸಿಲಿಂಡರ್ಗಳನ್ನ ಹಾಕ್ಕೊಂಡು ಅವರು ನೀರಿನೊಳಗಿದ್ರೆ ಇವ್ರು ಯಾವುದೇ ಆಕ್ಸಿಜನ್ ಸಹಾಯ ಇಲ್ಲದೆ 300 ಮೀಟರ್ ಆಳದಲ್ಲಿ 14 ನಿಮಿಷಗಳ ಕಾಲ ಆ ಮುತ್ತನ್ನು ಹುಡುಕುವಂಥ ಒಂದು ಶೂಟಿಂಗ್ನಲ್ಲಿ ಸಮುದ್ರದಲ್ಲಿ ಮಾಡಿದಂಥದ್ದು. ಅದರಲ್ಲಿ ನಮಗೆ 7 ನಿಮಿಷದ ದೃಶ್ಯಗಳನ್ನು ಚಿತ್ರದಲ್ಲಿ ಉಳಿಸ್ಕೊಂಡಿರ್ತಕ್ಕಂಥದ್ದು. 14 ನಿಮಿಷಗಳ ಚಿತ್ರೀಕರಣದ ಭಾಗದ ಚಿತ್ರೀಕರಣದಲ್ಲಿ 7 ನಿಮಿಷಗಳ ಅಷ್ಟು ಅವಧಿಯ ಒಂದು ಚಿತ್ರಣವನ್ನು ನಮಗೆ ಅದು ತೋರಿಸ್ಕೊಡುವಂಥ ಕೆಲಸವನ್ನು ಮಾಡಿರುವಂಥದ್ದು ಯಾರಿಂದ ಸಾಧ್ಯ ಆಗುತ್ತೆ? ನಮಗೆಲ್ಲ 1 ನಿಮಿಷ ಅಥವಾ 1.5 ನಿಮಿಷ ದೊಡ್ಡ ದೊಡ್ಡ ಈಜುಪಟುಗಳು, <clears throat> ವಿಶ್ವದಲ್ಲೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಈಜುಪಟುಗಳು ಕೂಡ 2 ನಿಮಿಷ ಇದ್ದರೆ ಜಾಸ್ತಿ ನೀರಿನೊಳಗೆ ಅಂಡರ್ ವಾಟರ್ ಅಂತ ಕರಿತೀವಿ, ಅಲ್ಲಿ 2 ನಿಮಿಷ ಇದ್ದರೆ ಜಾಸ್ತಿ. ಅಂಥದ್ರಲ್ಲಿ ಇವರು 14 ನಿಮಿಷಗಳ ಕಾಲ ನೀರಿನೊಳಗೆ ಯಾವುದೇ ಆಕ್ಸಿಜನ್ ಸಹಾಯ ಇಲ್ಲದೆ ಈಜು ಮಾಡಿದ್ದಾರೆ ಅನ್ನೋದು ನಮ್ಮ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ವಿಷಯ. ಹಾಗಾಗಿ ಅದರ ಚಿತ್ರೀಕರಣ ನಡೆದಿರೋದು ಒಂದಾದರೆ, ನಾವು 7 ನಿಮಿಷಗಳ ಕಾಲ ಇವತ್ತಿಗೂ ಕೂಡ ಚಿತ್ರದಲ್ಲಿ ಆ ಚಿತ್ರಣವನ್ನು ನಾವು ನೋಡ್ಬೋದಾಗಿರ್ತಕ್ಕಂಥ ಒಂದು ವಿಷಯ ಅದು. ಹಾಗಾಗಿ ಇದು ಎಲ್ಲರಿಂದನೂ ಸಾಧ್ಯ ಆಗುವಂಥದ್ದಲ್ಲ. ಹಾಗಾಗಿ ಯೋಗದಲ್ಲಿ ದೊಡ್ಡ ನೈಪುಣ್ಯತೆಯನ್ನು ಸಾಧಿಸಿದ್ರಿಂದನೇ ಅವರು ಆ ಚಿತ್ರೀಕರಣದಲ್ಲಿ 14 ನಿಮಿಷಗಳ ಕಾಲ ಯಾವುದೇ ಆಕ್ಸಿಜನ್ ಸಹಾಯ ಇಲ್ಲದೆ ನಡೆಸುವಂಥ ಕೆಲಸವನ್ನು ಮಾಡಿದ್ರು. ಇದೆಲ್ಲ ಬೇರೆ ಬೇರೆ ಇದೇ ಸಾಧನೆಗಳನ್ನು ವಿಶ್ವದ ಬೇರೆ ಭಾಗಗಳಲ್ಲಿ, ಬೇರೆ ಚಲನಚಿತ್ರರಂಗದಲ್ಲಿ, ಹಾಲಿವುಡ್ ಚಿತ್ರರಂಗದಲ್ಲಿ ಯಾರು ಮಾಡಿದರೆ ಅದರ ವಿಷಯ ಇಡೀ ಜಗತ್ತಿನಾದ್ಯಂತ ಹತ್ತಾರು ದಶಕಗಳ ಕಾಲ ಮನೆ ಮಾತಾಗುವಂಥ ಸುದ್ದಿ ಆಗ್ತಾಯಿತ್ತು. ಆದರೆ ನಮ್ಮ ಆಗ ಸೀಮಿತವಾಗಿದ್ದಂಥ ಕನ್ನಡ ಚಲನಚಿತ್ರದ ಮಾರುಕಟ್ಟೆ ಮತ್ತು ಪತ್ರಿಕಾ ಮಾಧ್ಯಮಗಳು, ಅದರಲ್ಲಿ ವಿಶೇಷವಾಗಿ ಚಲನಚಿತ್ರ ಮಾಧ್ಯಮ ಪತ್ರಿಕೆಗಳು ಬಹಳ ಬೆರಳೆಣಿಕೆ ಅಷ್ಟಿದ್ದಂಥದ್ದು. ಹಾಗಾಗಿ ತುಂಬ ಜನರಿಗೆ ಈ ವಿಷಯ ಆಗಿನ ಜನರಿಗೆ ಗೊತ್ತಿತ್ತು, ಆದರೆ ಈಗಿನ ಜನರಿಗೆ ಅದು ತಲುಪಲಿಕ್ಕೆ, ಈಗಿನ ಜನ್ರೇಷನ್ಗೆ ಅದು ತಲುಪಲಿಕ್ಕೆ ಎಲ್ಲ ಒಂದು ಕಡೆ ನಮ್ಮ ಮಾಧ್ಯಮಗಳು ಕೂಡ ಅದರ ಯಾವತ್ತೂ ನನಗೆ ಆ ಒಂದು ವಿಷಯದಲ್ಲಿ ತುಂಬ ಬೇಸರವಿದೆ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಧನೆಗಳು, ಅವರು ಮಾಡಿದಂಥ ಕೆಲಸಗಳು, ಸಾಮಾಜಿಕ ಕೆಲಸಗಳು, ಯಾವುದಲ್ಲಿ ವಿಶ್ವದಲ್ಲಿ ಯಾವ ನಟ ಅಥವಾ ಭಾರತದ ಯಾವ ನಟ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಬೇರೆ ಯಾರೂ ಮಾಡೋಕ್ಕಾಗದೇ ಇರೋಷ್ಟು ಸಾಮಾಜಿಕ ಸೇವಾ ಕಾರ್ಯಗಳನ್ನು 53 ರಸಸಂಜೆ ಕಾರ್ಯಕ್ರಮಗಳ ಮೂಲಕ 18 ಜಿಲ್ಲಾ ಕೇಂದ್ರಗಳ ಕ್ರೀಡಾಂಗಣಗಳನ್ನ ಮಾಡಿರ್ತಕ್ಕಂಥದ್ದು, ಮುಂಬೈ, ದೆಹಲಿ ಕನ್ನಡ ಸಂಘಗಳ ಕಟ್ಟಡಗಳ ನಿರ್ಮಾಣಕ್ಕೆ ಅವರ ರಸಸಂಜೆ ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು, ಪೊಲೀಸ್ ಭವನಕ್ಕೆ, KEB ನೌಕರರ ಭವನಕ್ಕೆ ಅವರು ಮಾಡಿರ್ತಕ್ಕಂಥ ರಸಸಂಜೆ ಕಾರ್ಯಕ್ರಮಗಳ ಮೂಲಕ ಮಾಡಿಕೊಟ್ಟಿರ್ತಕ್ಕಂಥ ಸಹಾಯದ ಫಲವಾಗಿ ಇವತ್ತು ಇಷ್ಟೆಲ್ಲ ಕಾರ್ಯಗಳಾಗಿರ್ತಕ್ಕಂಥದ್ದು ಯಾವ ನಟ ಅಥವಾ ಯಾವ ಕಲಾವಿದ ಅಥವಾ ಯಾವ ಸಾಧಕ ಇದನ್ನೆಲ್ಲ ಮಾಡಿದ್ದಾನೆ. ಹಾಗಾಗಿ ಅವರನ್ನು ಯುಗಕ್ಕೊಬ್ಬನೇ ಡಾಕ್ಟರ್ ರಾಜ್ಕುಮಾರ್, ಯುಗಕ್ಕೊಬ್ಬರೇ ಜಗಜ್ಯೋತಿ ಬಸವಣ್ಣ, ಹಾಗೆ ಇವರು ಯೋಗ ಪುರುಷ ಅನ್ನೋದು ನಮಗೆ ಅತ್ಯಂತ ಎಲ್ಲ ವಿಷಯಗಳಲ್ಲಿ ಬಹಿರಂಗ ಆಗುವಂಥದ್ದು. ಅದೆಲ್ಲ <clears throat> ಆಯಿತು ಅಂದರೆ ವಿಶ್ವದ ಇನ್ನೊಬ್ಬ ಕಲಾವಿದ, ವಿಶ್ವದ ಬೇರೆ ಯಾವುದೇ ಭಾಷೆಯ ಕಲಾವಿದರಿಗೆ ಭಾರತದ ಅಧಿಕೃತ 18 ಭಾಷಾ ಚಲನಚಿತ್ರ ರಂಗಗಳ ದಿಗ್ಗಜರ ಪೈಕಿ ವಿಶ್ವದ ಹಾಲಿವುಡ್ ಸೇರಿದಂಗೆ ಬೇರೆ ಯಾವುದೇ ಭಾಷೆಯ ಚಿತ್ರರಂಗದ ಸಾಧಕರಿಗೆ ಸಾಧ್ಯವಾಗದೇ ಇರತಕ್ಕಂಥ ಸಾಧನೆಗಳನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾಗಳು ಮಾಡಿರ್ತಕ್ಕಂಥದ್ದು. ಅದು 96 ಅವರು ನಟಿಸಿರ್ತಕ್ಕಂಥ 206 ಚಲನಚಿತ್ರಗಳ ಪೈಕಿ 96 ಚಲನಚಿತ್ರಗಳು ಶತದಿನೋತ್ಸವವನ್ನು, 47 ಚಲನಚಿತ್ರಗಳು ರಜತ ಮಹೋತ್ಸವವನ್ನು, 6 ಚಿತ್ರಗಳು ಒಂದು ವರ್ಷವನ್ನು, ಹಾಗೆ ಒಂದು ಚಿತ್ರ 75 ವಾರವನ್ನು ಮತ್ತು ಒಂದು ಚಲನಚಿತ್ರ 2 ವರ್ಷಗಳ ಕಾಲ ಅಂದರೆ 107 ವಾರಗಳ ಕಾಲ ನಡೆದಿರ್ತಕ್ಕಂಥ ಇತಿಹಾಸವನ್ನು ತಾವು ನಟಿಸಿದಂಥ ಚಿತ್ರಗಳಲ್ಲಿ 93.5% ಯಶಸ್ಸಿನ ಪ್ರಮಾಣವನ್ನು, ಸಕ್ಸಸ್ ರೇಟನ್ನು ಗಳಿಸಿರ್ತಕ್ಕಂಥ ವಿಶ್ವದ ಏಕೈಕ ಕಲಾವಿದ ಎರಡನೇ ಸ್ಥಾನದಲ್ಲಿ ಪುನೀತ್ ರಾಜ್ಕುಮಾರ್ ಇದ್ದಾರೆ. ಅವರು 91% ಸಕ್ಸಸ್ ರೇಟನ್ನು ಹೊಂದಿರತಕ್ಕಂಥದ್ದು. ಮೂರನೇ ಸ್ಥಾನದಲ್ಲಿರ್ತಕ್ಕಂಥವರು 49% ಇರ್ತಕ್ಕಂಥ MG Ramachandran ಅವರು. ಅದಾದ ನಂತರ ಬೇರೆಯವರೆಲ್ಲ ಬರ್ತಾರೆ. MG Ramachandran ಅವ್ರಿಗೂ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಇರ್ತಕ್ಕಂಥ ಸಕ್ಸಸ್ ರೇಟ್ನ ಪ್ರಮಾಣ ಕಲ್ಪನೆಗೂ ಮೀರಿದಂಥದ್ದು. ಹಾಗಾಗಿ ಅದು ಇದೆಲ್ಲ ನೋಡಿದಾಗ 68 ಇಂಡಸ್ಟ್ರಿ ಹಿಟ್ಗಳನ್ನು ಕೊಟ್ಟಿರ್ತಕ್ಕಂಥ, 151 ಸೂಪರ್ ಡೂಪರ್ ಹಿಟ್ಗಳನ್ನು ಮತ್ತು 41 ಸಾಧಾರಣ ಯಶಸ್ಸಿನ ಚಿತ್ರಗಳನ್ನು ಕೊಟ್ಟಿರ್ತಕ್ಕಂಥ ವಿಶ್ವದ ಏಕೈಕ ಕಲಾವಿದ ಅಂತ ಹೇಳಿ. ಹಾಗಾಗಿ MGR ಅವ್ರದ್ದು 27 ಇಂಡಸ್ಟ್ರಿ ಹಿಟ್ಗಳಿತ್ತು ಅಂದರೆ, NTRದು NT Ramarao ಅವ್ರದ್ದು 19 ಇಂಡಸ್ಟ್ರಿ ಹಿಟ್ಗಳು, ಹಾಗೆ ಅಮಿತಾಬ್ ಬಚ್ಚನ್ ಅವ್ರದ್ದು 14 ಇಂಡಸ್ಟ್ರಿ ಹಿಟ್ಗಳಿರುವಂಥ ಸಂದರ್ಭದಲ್ಲಿ ವಿಶ್ವದ ಬೇರೆ ಯಾವುದೇ ಭಾಷೆಯ ಕಲಾವಿದರ ಕೊಡದೇ ಇರೋಷ್ಟು ಪ್ರಮಾಣದಲ್ಲಿ ಇಂಡಸ್ಟ್ರಿ ಹಿಟ್ಗಳನ್ನು 600-700 ಚಲನಚಿತ್ರಗಳಲ್ಲಿ ನಟಿಸಿದಂಥ ನಾಯಕ ನಟರಿದ್ದಾರೆ. ಪ್ರೇಮ್ ನಜೀರ್ ಅವರು 650 ಚಲನಚಿತ್ರಗಳಲ್ಲಿ ನಟಿಸಿದಂಥವ್ರು, ಮಲಯಾಳಂ ಚಿತ್ರರಂಗದ ದಿಗ್ಗಜ. ಅವ್ರು ಯಾರಿಂದನೂ ಸಾಕ ಆಗದೇ ಇರೋಷ್ಟು ಕೇವಲ 206 ಸಿನಿಮಾಗಳಲ್ಲೇ ಇವರು 69 ಇಂಡಸ್ಟ್ರಿ ಹಿಟ್ಗಳನ್ನು ಕೊಟ್ಟಿರ್ತಕ್ಕಂಥ ಇಂಥ ಒಬ್ಬ ಪುಣ್ಯಾತ್ಮ, ಇಂಥ ಒಬ್ಬ ಸಾಧಕ. ಹಾಗಾಗಿ ಅವ್ರನ್ನ ಸಾಧಕರ ಚಕ್ರವರ್ತಿ ಅಂತ ಕರೆಯೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ ಅಂತ ನಾನು ಭಾವಿಸ್ತಾ, ನಾನು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದ ಗೌರವಾಧ್ಯಕ್ಷನಾಗಿ ನಾವು ಒಂದು ದೊಡ್ಡ ಒಂದು ತೀರ್ಮಾನವನ್ನು ಮಾಡಿರ್ತಕ್ಕಂಥ ಈಗಾಗಲೇ ತಮ್ಮದೇ ವಾಹಿನಿಯಲ್ಲಿ ಕೂಡ ಮಾತನಾಡಿದ್ವಿ. ಮತ್ತೊಮ್ಮೆ ನಾನು ಕನ್ನಡಿಗರಿಗೆ ಆ ವಿಷಯವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಇಂತಹ ಒಬ್ಬ ಯುಗಪುರುಷ, ಯೋಗ ಪುರುಷ, ಶಕಪುರುಷ ಮತ್ತು ಸಾಧಕರ ಚಕ್ರವರ್ತಿ ಇಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ಶತಮಾನೋತ್ಸವವನ್ನು ನಾವು 2028ರ ಏಪ್ರಿಲ್ 24ರಿಂದ 2029ರ ಏಪ್ರಿಲ್ 24ರವರೆಗೆ 366 ದಿನಗಳ ಕಾಲ ನಾವು ನಿರಂತರವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 240 ತಾಲೂಕು ಕೇಂದ್ರಗಳಲ್ಲಿ ಹಾಗೂ 30 ಜಿಲ್ಲಾ ಕೇಂದ್ರಗಳಲ್ಲಿ ಅದನ್ನು ಅತ್ಯಂತ ಅರ್ಥಪೂರ್ಣವಾಗಿ ಅದನ್ನು ಆಚರಣೆ ಮಾಡುವಂಥ ನಿಟ್ಟಿನಲ್ಲಿ ಈಗಾಗಲೇ ನಾವು ಕಾರ್ಯೋನ್ಮುಖರಾಗಿದ್ದೀವಿ. ಕೇವಲ ಕರ್ನಾಟಕ ಅಲ್ಲದೆ ಮುಂಬೈ, ಹಾಗೆ ಪುಣೆ, ಹಾಗೆ ಗುಜರಾತ್ನ ಅಹಮದಾಬಾದು, ದೆಹಲಿ, ಹಾಗೆ ತಮಿಳುನಾಡಿನ ಮಧುರೈ, ಚೆನ್ನೈ ಮತ್ತು ಹೈದರಾಬಾದ್ ನಗರಗಳು, ಮತ್ತು ಹೈದರಾಬಾದ್ನ ಇದು ತೆಲಂಗಾಣದ ಹಲವಾರು ಪ್ರದೇಶಗಳು ಮತ್ತು ಆಂಧ್ರ ಪ್ರದೇಶದ ಹಲವಾರು ಪ್ರದೇಶಗಳಲ್ಲಿ, ಹಾಗೆ ದುಬೈಯಲ್ಲಿ ಮತ್ತು ಅಮೇರಿಕಾ ದೇಶದಲ್ಲಿ ಈ ಒಂದು ಜನ್ಮಶತಮಾನೋತ್ಸವ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಸಾಮಾಜಿಕ ಸೇವಾ ಚಟುವಟಿಕೆಗಳು, ಹಾಗೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು 18ರಿಂದ 20 ಸಿನಿಮಾಗಳನ್ನು ಆಯ್ಕೆ ಮಾಡಿಕೊಂಡು ಅವರ ಆ ಮಕ್ಕಳಿಗೆ ಅದರ ಔಚಿತ್ಯತೆಯನ್ನು ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡುವಂಥದ್ದು, ರಕ್ತದಾನ ಶಿಬಿರ, ವೈದ್ಯಕೀಯ ಶಿಬಿರಗಳು, ಅಂಗಾಂಗ ದಾನದ ಶಿಬಿರಗಳನ್ನು ಏರ್ಪಡಿಸೋದ್ರ ಜೊತೆಗೆ ವಿಶೇಷವಾಗಿ ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಸಹಾಯಗಳನ್ನು, ಎಲ್ಲ ಸೇವಾ ಚಟುವಟಿಕೆಗಳನ್ನು ಈ ಒಂದು 366 ದಿನಗಳ ಕಾಲ ನಾವು ಮಾಡುವಂಥ ನಿಟ್ಟಿನಲ್ಲಿ ನಾವು ಈಗಾಗಲೇ ಯೋಜನೆಯನ್ನು ದೊಡ್ಡ ಮಟ್ಟದಲ್ಲಿ ಇಡೀ ವಿಶ್ವ ಚಲನಚಿತ್ರರಂಗ, ಇಡೀ ವಿಶ್ವ ಒಬ್ಬ ವ್ಯಕ್ತಿಯ, ಒಬ್ಬ ಸಾಧಕನ ಜನ್ಮಶತಮಾನೋತ್ಸವವನ್ನು ಹೀಗೂ ಮಾಡಬಹುದಾ ಅನ್ನೋ ರೀತಿಯಲ್ಲಿ ಎಲ್ಲರೂ ಮೂಗ್ ಮೇಲೆ ಬೆರಳಿಟ್ಕೊಳ್ಳೋ ರೀತಿಯಲ್ಲಿ ಆ ಒಂದು ಅಣ್ಣವರ ಜನ್ಮಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಒಂದು ವರ್ಷಗಳ ಕಾಲ ನಿರಂತರವಾಗಿ ಎಲ್ಲ ತಾಲೂಕು ಕೇಂದ್ರ, ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಕೊನೆಯದಾಗಿ ಅದರ ಸಂಪೂರ್ಣ ಅಂತ್ಯದ ಒಂದು ಸಮಾರಂಭವನ್ನು, ಸಮಾರೋಪ ಸಮಾರಂಭವನ್ನು ಬೆಂಗಳೂರು ಮಹಾನಗರದಲ್ಲಿ ದೊಡ್ಡ ಮಟ್ಟದಲ್ಲಿ ವಿಶ್ವದ, ಅದರಲ್ಲಿ ವಿಶೇಷವಾಗಿ ಭಾರತದ ಎಲ್ಲ ಚಲನಚಿತ್ರ, ಎಲ್ಲ ಭಾಷೆಗಳ ಚಲನಚಿತ್ರ ರಂಗದ ದಿಗ್ಗಜರನ್ನು ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಅವ್ರುಗಳಿಗೆಲ್ಲ ಇದ್ದಂಥ ಭಾವನೆಗಳನ್ನು, ಅವ್ರ ರಾಜ್ಕುಮಾರ್ ಅವ್ರ ಬಗ್ಗೆ ಇರ್ತಕ್ಕಂಥ ಒಂದು ಅನಿಸಿಕೆಗಳನ್ನು ಅದನ್ನು ಜನರಿಗೆ ತಿಳಿಸ್ಕೊಡೋವಂಥ ಕೆಲಸವನ್ನು, ಯಾತಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲರಿಗಿಂತಲೂ ಶ್ರೇಷ್ಠ, ಯಾತಕ್ಕೆ ಡಾಕ್ಟರ್ ರಾಜ್ಕುಮಾರ್ ಎಲ್ಲರಿಗಿಂತಲೂ ಭಿನ್ನ ಅನ್ನೋದನ್ನು ಅತ್ಯಂತ ಸಮರ್ಪಕವಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡುವಂಥ ದಿಕ್ಕಿನಲ್ಲಿ ನಾವೆಲ್ಲ ಕಾರ್ಯೋನ್ಮುಖರಾಗಿದ್ದೀವಿ. ಇದಕ್ಕೆ ಕನ್ನಡಿಗರ ಸಹಕಾರ ಬಹಳ ಅತ್ಯಗತ್ಯವಾಗಿದೆ. ಎಲ್ಲ ಕಾರ್ಯಕ್ರಮಗಳನ್ನು ಒಂದು ವರ್ಷಗಳ ಕಾಲ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಲೈವ್ ಆಗಿ ನಾವು ಅದನ್ನು ಜನರಿಗೆ ತೋರಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇದಕ್ಕೆ ಒಬ್ಬರಿಂದ ಇಬ್ಬರಿಂದ ಅಲ್ಲ, ನೂರಾರು ಜನ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಧನೆಗಳನ್ನ ತಮ್ಮ ಕ್ಯಾಮ್ರಾಗಳಲ್ಲಿ ಹಿಡಿದಿಟ್ಕೊಂಡಿರ್ತಕ್ಕಂಥವ್ರು, ತಮ್ಮ ಬರವಣಿಗೆಯಲ್ಲಿ ಹಿಡಿದಿಟ್ಕೊಂಡಿರ್ತಕ್ಕಂಥವ್ರು, ತಮ್ಮ ಲೇಖನಿಗಳಲ್ಲಿ ಹಿಡಿದಿಟ್ಕೊಂಡಿರ್ತಕ್ಕಂಥವ್ರು, ಅಂಥವರ ಎಲ್ಲ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಕನ್ನಡಿಗರಲ್ಲಿ ನಾನು ಹೇಳುವಂಥದ್ದು, ನಿಜಕ್ಕೂ ನಾವು ಈ ಜನ್ರೇಷನ್ ಏನಿದೆ, ಕಳೆದ 5 ಜನರೇಷನ್ ಅಂದರೆ 5 ಪೀಳಿಗೆಗಳೇನಿದೆ, 1953 54ರಿಂದ 2006 ತನಕ ಇದ್ದಂಥ 4 ಅಥವಾ 5 ಪೀಳಿಗೆಗಳ ಜನರೇನಿದ್ದಾರೆ ನಿಜಕ್ಕೂ ಪುಣ್ಯವಂತರು. ಡಾಕ್ಟರ್ ರಾಜ್ಕುಮಾರ್ ಅವರು ಜೀವಿಸಿದ್ದ ಕಾಲದಲ್ಲಿ ನಾವೆಲ್ಲ ಜೀವಿಸಿದ್ವಿ, ಅವರು ನಡೆದಾಡದಂಥ ಸ್ಥಳಗಳಲ್ಲಿ ನಾವೆಲ್ಲ ಓಡಾಡಿದ್ದೀವಿ. ಮತ್ತು ಅವರ ಸಿನಿಮಾಗಳಿಂದ ನಾವು ಏನೇನು ಒಳ್ಳೆಯ ಅಂಶಗಳನ್ನು ಕಲ್ತ್ಕೊಳ್ಬೋದೋ ಅಷ್ಟು ಅಂಶಗಳನ್ನು ನಾವು ಕಲ್ತ್ಕೊಂಡಿದ್ದೀವಿ. ಹಾಗಾಗಿ ವಿಶ್ವದಲ್ಲಿ ಅತಿ ಹೆಚ್ಚು ಸಾಮಾಜಿಕ ಮೌಲ್ಯಗಳನ್ನು ತಮ್ಮ ಚಲನಚಿತ್ರಗಳ ಮೂಲಕ ಜನರಿಗೆ ತೋರಿಸ್ಕೊಟ್ಟಂಥ, ಸಾಮಾಜಿಕ ಸಂದೇಶಗಳನ್ನು ಜನರಿಗೆ ಕೊಟ್ಟಿರ್ತಕ್ಕಂಥ ವಿಶ್ವದ ಏಕೈಕ ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅವರು ನಿಜಕ್ಕೂ ಯುಗಪುರುಷ, ಯೋಗ ಪುರುಷ ಮತ್ತು ಶಕಪುರುಷ, ಎಲ್ಲದಕ್ಕಿಂತಲೂ ಸಾಧಕರ ಚಕ್ರವರ್ತಿ ಅಂತ ಹೇಳೋದಕ್ಕೆ ನಮಗೆಲ್ಲ ಕನ್ನಡಿಗರಿಗೆ ಹೆಮ್ಮೆ ಆಗತ್ತೆ. ಈಗಿನ ಜನ ಈಗಲಾದರೂ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಮೆಯ ಬಗ್ಗೆ, ಅವರ ವ್ಯಕ್ತಿತ್ವ ಹೇಗಿತ್ತು, ಅವರ ಸರಳತೆ ಹೇಗಿತ್ತು, ಒಬ್ಬ ಜನಪ್ರಿಯತೆಯ ಉತ್ತುಂಗವನ್ನು ತಲುಪಿರ್ತಕ್ಕಂಥ ವ್ಯಕ್ತಿ ಹೀಗೂ ಜೀವಿಸ್ಬೋದು ಅನ್ನೋದನ್ನು ಪ್ರತ್ಯಕ್ಷವಾಗಿ ತೋರಿಸ್ಕೊಟ್ಟಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನವನ್ನು ಆದರ್ಶವಾಗಿಟ್ಕೊಂಡು ಈಗಿನ ಮುಂದಿನ ಪೀಳಿಗೆಗೆ ಅವರ ವಿಷಯಗಳನ್ನು ತಿಳಿಸ್ಕೊಡೋಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಅವರು ನಿಜಕ್ಕೂ ಡಾಕ್ಟರ್ ರಾಜ್ಕುಮಾರ್ ಅವರು ಅವಧಿಯಲ್ಲಿ ಬದುಕಿದ್ದಂಥ ನಾವೆಲ್ಲ ಸಾರ್ಥಕ ಜೀವನವನ್ನು ನಡೆಸಿದಂತಾಗತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಕನ್ನಡಿಗರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಈ ವಿಷಯವನ್ನು ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಬಿ ಗಣಪತಿಯವರ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.